ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಸರಳವಾಗಿರುವಂತಹ ಮೋಸ್ಟ್ ಕಂಫರ್ಟ್ ಫುಡ್ ಅಂತಲೇ ಹೇಳ್ಬೋದು ರೀ. ಹಬ್ಬಗಳ ವಿಶೇಷ, ಹಂಗೆ ಫಂಕ್ಷನ್ಗಳ ವಿಶೇಷ ಮತ್ತು ಬೇಸಿಗೆ ಒಳಗೆ ಭಾಳ ಸರಳವಾಗಿ ಆರಾಮ್ ಸಿರಿ ಮಾಡ್ಕೊಳ್ಳುವಂತಹ ಒಂದು ರೆಸಿಪಿ ಅಂತಂದ್ರೆ ಅದು ಕೋಸಂಬರಿ ರೀ, ಹೌದಿಲ್ರಿ? ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ಅತಿ ಸರಳವಾಗಿ ನಾವು ನಿಮ್ಗೆ ಮಸ್ತಾಗಿರುವಂತಹ ಕೋಸಂಬರಿ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಒಂದು ಬೌಲ್ದಾಗ ರೀ ನಾವಿಲ್ಲಿ ಒಂದು ಅರ್ಧ ಕಪ್ ಹೆಸರು ಬೇಳೆಯನ್ನು ತೊಗೊಂಡಿದ್ವಿ. ಒಂದು ಅರ್ಧ ಕಪ್ ಹೆಸರು ಬೇಳೆಯನ್ನು ನಾವು ಏನು ಮಾಡೋಣಪ್ಪ ಅಂತಂದ್ರೆ ಅದನ್ನು ಒಂದು ಸಲ ಚಂದಂಗೆ ಒಂದು ಎರಡು ಸಲ ಚಂದಂಗಿ ತೊಳ್ಕೊಂಡು ಆದ್ಮೇಲೆ ಅದ್ರಾಗ ನೀರು ಹಾಕಿ ಒಂದು 2 ತಾಸು ತನಕ ನೀವೇನು ಮಾಡಿರಿ ಅಂತಂದ್ರೆ ನೆನೆ ಹಾಕಿ ಬಿಟ್ಟು ಬಿಟ್ರಿ. ಸ್ವಲ್ಪ ಜಲ್ದಿನೂ ನೆನಿತಾವು, ಅದಕ್ಕೇನಿಲ್ಲ. ಒಂದು 2 ತಾಸು ಆದ್ಮೇಲೆ ನೀವು ನೆಕ್ಸ್ಟ್ ಅವನ್ನ ರೆಡಿ ಇಟ್ಕೊರಿ. ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಅವು ನೀರು ಏನಿರ್ತಾವಲ್ಲ ಅವನ್ನ ಸೋಸಿ ತಕೊಂಬಿಡ್ರಿ, ಗೊತ್ತಾತ್ರಿ? ಈ ಬೇಳೆ ಅಟ್ಟ ನಾವು ತಕ್ಕೊಂಡು ಅದ್ರ ಮೇಲೆ ಮತ್ತೊಂದು ಸ್ವಲ್ಪ ನೀರು ಹಾಕಿ ಬಿಟ್ಟುಬಿಟ್ರು, ಗೊತ್ತಾತ್ರಲ್ಲ? ಇಷ್ಟು ಮಾಡಿ ಇವನ್ನ ರೆಡಿ ಇಟ್ಕೊಂಡು ಇನ್ನು ಒಂದು ಕಾರು ಕಲ್ಲು ಅಥವಾ ಒಂದು ಕುಟ್ಟಾಣಿ ತಗೋರಿ. ಅದ್ರಾಗ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಈ ಕಾಳು ಮೆಣಸನ್ನು ತಗೋರಿ, ಒಂದು ಟೀ ಸ್ಪೂನ್ ಅಷ್ಟೆ. ಆ ಒಂದು ಕಾಳು ಮೆಣಸನ್ನು ತೊಗೊಂಡು ಅವನ್ನ ಪುಡಿ ಮಾಡ್ಬೇಕು, ಪೌಡ್ರ್ ಮಾಡ್ಬೇಕು. ಅಕಸ್ಮಾತ್ ನಿಮ್ಮ ಕಡೆ ಡೈರೆಕ್ಟ್ ಪೆಪ್ಪರ್ ಪೌಡ್ರ್ ಇದ್ದರೆ ನೀವು ಅದನ್ನು ಯೂಸ್ ಮಾಡ್ಬೋದು ರೀ. ಇರಲಿಲ್ಲ ಅಂತಂದ್ರೆ ನೀವನ್ನ ಪುಡಿ ಮಾಡ್ಕೋಬೇಕಾಕೈತಿ ಅಷ್ಟೇ, ಗೊತ್ತಾತ್ರಲ್ಲ? ಇನ್ನು ಮುಂದೆ ಇಂಗ್ರೀಡಿಯೆಂಟ್ಸ್, ಇಲ್ಲಿ ನಾವು ಸೌತೆಕಾಯಿ ಇರ್ತೈತ್ರಲ್ಲ ಅದನ್ನು ಸಣ್ಣಂಗೆ ಕಟ್ ಮಾಡಿ ತೊಗೊಂಡಿವಿ. ನೀವು ಬೇಕಂದ್ರೆ ತುರಿದು ತೊಗೋಬೋದು. ಹಂಗೆ ಇಲ್ಲಿ ಸ್ವಲ್ಪ ನಾವೇನ್ರಿ ಅಂತಂದ್ರೆ ಕಾಯಿ ತುರಿಯನ್ನು ತೊಗೊಂಡಿದ್ದೀವಿ. ಅದ್ರ ಜೊತೆ ಕ್ಯಾರೆಟ್ ತುರಿಯನ್ನು ನಾವು ತೊಗೊಂಡಿದ್ದೀವಿ, ಅಂದ್ರೆ ಗಜ್ರಿಕಾಯಿ ತುರಿಯನ್ನು ತೊಗೊಂಡಿದ್ದೆವು. ಹಂಗೆ ಒಂದು 2-3 ಹಸಿಮೆಣ್ಸಿಕಾಯಿ ಖಾರ ಕಡಿಮೆ ಇರುವಂಥವು ನೋಡ್ಕೊಂಡು ತಗೋರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಲಾಸ್ಟಿಗೆ ರೀ ಒಂದು ಅರ್ಧ ನಿಂಬೆಹಣ್ಣನ್ನು ನಾವು ತೊಗೊಂಡಿದ್ದೆವು. ಇನ್ನು ಸ್ಟಾರ್ಟ್ ಏನಿಲ್ಲ ರೀ, ಭಾಳ ಸಿಂಪಲ್ ಐತಿ. ಫಸ್ಟಿಗೆ ಏನು ಮಾಡಿರಿ ಅಂತಂದ್ರೆ ಆ ಹೆಸರು ಬೇಳೆ ఏంದವ್ರಲೆ ಒಂದು ಮಿಕ್ಸಿಂಗ್ ಬೌಲ್ದಾಗ ಅಥವಾ ಯಾವ್ದಾರ ಒಂದು ದೊಡ್ಡ ಪಾತ್ರೆ ಒಳಗೆ ನೀವು ಅದನ್ನು ಹಾಕ್ಕೊಂಡು ಅದ್ರ ಜೊತೆ ಈ ಹಸಿಮೆಣ್ಸಿಕಾಯಿ ಹಂಗೆ ಕ್ಯಾರೆಟ್ ತುರಿ ರೀ. ಕ್ಯಾರೆಟ್ ತುರಿ ನಿಮ್ಗೆ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋಬೋದು. ಆಮೇಲೆ ಕಾಯಿ ತುರಿ ಹಾಕ್ರಿ. ಕಾಯಿ ತುರಿ ಹಾಕೋದ್ರಿಂದ ಇದ್ರ ಟೇಸ್ಟ್ ಭಾಳ ಮಸ್ತ್ ಬರ್ತೈತಿ, ಆಮೇಲೆ ದೇಹಕ್ಕೂ ಒಳ್ಳೇದು ರೀ. ಹಂಗೆ ನೆಕ್ಸ್ಟ್ ಇಲ್ಲಿ ಸೌತೆಕಾಯಿ ನಿಮ್ಗೆ ಏನ್ರಲ್ಲ ನೀವು ಬೇಕಂತಂದ್ರೆ ತುರಿದು ತೊಗೋಬೋದು. ಮತ್ತು ರೀ ಕೊತ್ತಂಬರಿ ಸೊಪ್ಪು, ಮತ್ತು ಲಾಸ್ಟಿಗೆ ಏನು ಮಾಡಿರಿ ಅಂತಂದ್ರೆ ಈ ಪೆಪ್ಪರ್ ಪೌಡ್ರ್ ಏನು ತೊಗೊಂಡಿದ್ದೀರಲ್ಲ ಆ ಪೆಪ್ಪರ್ ಪೌಡ್ರ್ ಒಂದು ಸ್ವಲ್ಪ ಹಾಕಿ ಚೆನ್ನಾಗಿ ಅದನ್ನು ಸ್ವಲ್ಪ ನೀವು ಟೈಮ್ ತೊಗೊಂಡ ಮಿಕ್ಸ್ ಮಾಡಿರಿ. ಪೆಪ್ಪರ್ ಪೌಡ್ರ್ ಏನು ಎಲ್ಲನೂ ಹಾಕಬೇಕಂತೇನಿಲ್ಲ, ಎಷ್ಟು ಬೇಕೋ ಅಷ್ಟನ್ನು ನೋಡ್ಕೊಂಡು ನೀವು ಹಾಕ್ರಿ. ಯಾಕಂತಂದ್ರೆ ಮೆಣಸಿನ್ಕಾಯಿನೂ ಹಾಕಿರ್ತೀವಿ, ನೋಡ್ಕೊಂಡು ಎಷ್ಟು ಖಾರ ಬೇಕೋ ಅಷ್ಟೇ ಹಾಕ್ರಿ. ಸಣ್ಣ ಹುಡುಗರಿಗೆ ಕೊಡೋರಿದ್ರೆ ಈ ಖಾರ ಏನಂತಾರೆ ಮೆಣಸಿನ್ಕಾಯಿ ಮತ್ತು ಪೆಪ್ಪರ್ ಪೌಡ್ರ್ ಎರಡೂ ನೀವು ಕಡಿಮೆ ಮಾಡಿರಿ. ಅಂದ್ರೆ ಸಣ್ಣ ಹುಡುಗರಿಗೆ ಕೊಟ್ರೆ ಅವರು ಆರಾಮ್ ಸರಿಯಾಗಿ ತಿಂತಾರೆ, ಗೊತ್ತಾತ್ರಲ್ಲ? ಲಾಸ್ಟಿಗೆ ಏನು ಮಾಡಿರಿ ಅಂತಂದ್ರೆ ಅದಕ್ಕೆ ನಿಂಬೆಹಣ್ಣಿನ ರಸ ಸ್ವಲ್ಪ ಚಂದಂಗಿ ಹಿಂಡ್ರಿ. ಅದಾದ್ಮೇಲೆ ಸ್ವಲ್ಪ ಉಪ್ಪು, ಲಾಸ್ಟಿಗೆ ಉಪ್ಪನ್ನು ಹಾಕಿ ನಾವು ಅದನ್ನು ಮತ್ತೊಮ್ಮೆ ಚಂದಂಗಿ ಮಿಕ್ಸ್ ಮಾಡ್ಬೇಕಾಕೈತ್ರಿ. ಈ ಬೇಸಿಗೆ ದಿನದಾಗ ಈ ಕೋಸಂಬರಿ ಏನೈತಿರಲ್ಲ ಅದನ್ನು ಊಟದಾಗ ಇತ್ತು ಅಂತಂದ್ರೆ ಅದ್ರಾಗ ಎಲ್ಲ ಥರನೂ ಚಲೋ ಹೊತ್ತಂಗೆ. ಸೌತೆಕಾಯಿ ದೇಹಕ್ಕೆ ತಂಪು, ಹಂಗೆ ಕಾಯಿ ತುರಿ ಐತಿ, ಅದು ಒಳ್ಳೇದು, ಆರೋಗ್ಯಕ್ಕೂ ಭಾಳ ಒಳ್ಳೇದ್ರಿ ಮತ್ತು ಅಷ್ಟ ಮಸ್ತೂ ಇರ್ತೈತಿ. ಲಾಸ್ಟಿಗೆ ಮತ್ತೊಮ್ಮೆ ನೀವು ಬೇಕಂತಂದ್ರೆ ಅದಕ್ಕೆ ಕಾಯಿ ತುರಿ ಹಂಗೆ ಕೊತ್ತಂಬರಿ ಸೊಪ್ಪು ಮತ್ತು ಏನೇಂದಾವಲ್ಲ ಅದರಲ್ಲಿ ಗಾರ್ನಿಷ್ ಮಾಡಿದ್ರಿ ಅಂತಂದ್ರೆ ಭಾಳ ಸರಳವಾಗಿರುವಂತಹ ಮತ್ತು ಏಕದಮ್ ಮಸ್ತಾಗಿರುವಂತಹ ಈ ಒಂದು ಕೋಸಂಬರಿ ರೆಡಿ ಆಯಿತು. ಇದ್ರಾಗ ಇನ್ನೊಂದು ಸ್ವಲ್ಪ ಸ್ಪೆಷಲ್ಲಾಗಿ ಮಾಡ್ಬೇಕ್ರಿ ಅಂತಂದ್ರೆ ಇದ್ರಾಗ ಹಣ್ಣನ್ನು ಮಿಕ್ಸ್ ಮಾಡ್ತಾರೆ. ಅಂದ್ರೆ ಏನ್ರಿ, ದಾಳಿಂಬೆಯನ್ನು ಮಿಕ್ಸ್ ಮಾಡ್ತಾರೆ. ನೀವು ಇದ್ದು ಅಂತಂದ್ರೆ ಬೇಕಂತಂದ್ರೆ ಅದನ್ನು ಆ್ಯಡ್ ಮಾಡ್ಕೋಬೋದು, ಗೊತ್ತಾತ್ರಲ್ಲ. ಇಷ್ಟ ಅಲ್ದ ನಾವು ಈಗಾಗಲೇ ಭಾಳ ಮಸ್ತಾಗಿ ಯುಗಾದಿ ರೆಸಿಪಿಯನ್ನು ತೋರಿಸಿದ್ದೀವಿ. ನೀವೇನ್ರಿ ನಮ್ಮ ಚಾನಲ್ದಾಗಿರುವಂತಹ ಯುಗಾದಿ ಹಬ್ಬದ ಸ್ಪೆಷಲ್ ಅಡುಗೆಗಳನ್ನು ನೋಡಿಲ್ಲ ಅಂತಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಐತಿ, ನೋಡ್ಕೊಂಡು ಬರ್ರಿ. ಹಂಗೆ ನೆನಪಿರಲಿ, ಇದು Saviruchiya sobagu, ಅನ್ನದಾತು ಸುಖೀಭವ. ಧನ್ಯವಾದಗಳು, ನಮಸ್ಕಾರ.